ಬಸವಾದಿ ಶಿವಶರಣರನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ, ನೂರ ನೋದಿ ನೂರ ಕೇಳಿದರೇನು, ಆಸೆ ಹರಿಯದು ರೋಷ ಬಿಡದು, ಮಜ್ಜನಕ್ಕೆರೆದು ಏನು ಫಲ, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ಈ ಮಾತುಗಳನ್ನು ಸಾಂಕೇತಿಕವಾಗಿ ಹೇಳ್ತಾ ಪೂಜ್ಯ ಸ್ವಾಮೀಜಿಯವರಿಗೆ, ವೇದಿಕೆ ಮೇಲಿರುವ ಎಲ್ಲರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಹೇಳಬಹುದಾದಂಥ ಒಳ್ಳೆಯ ಮಾತುಗಳನ್ನು ವೇದಿಕೆಯಲ್ಲಿರುವಂಥ ಎಲ್ಲ ಅತಿಥಿಗಳು ತಿಳಿಸಿಕೊಟ್ಟಿದ್ದಾರೆ. ಜಿ.ಬಿ. ಪಾಟೀಲರು ಈ ಕೃತಿಯನ್ನು ರಚನೆ ಮಾಡುವ ಹಿನ್ನೆಲೆಯಲ್ಲಿ ಫ.ಗು. ಹಳಕಟ್ಟಿಯವರನ್ನು ನೆನಪಿಸಿಕೊಂಡಿದ್ದಾರೆ. ವಚನ ಸಾಹಿತ್ಯಕ್ಕೆ ಒಂದು ದೊಡ್ಡ ಗೌರವವನ್ನು ತಂದುಕೊಟ್ಟಂಥ ಶ್ರೇಷ್ಠ ವ್ಯಕ್ತಿ ಫ.ಗು. ಹಳಕಟ್ಟಿಯವರು. ಬಹುಶಃ ಹಳಕಟ್ಟಿಯವರು ಇರಲಿಲ್ಲ ಅಂತಂದರೆ ವಚನ ಸಾಹಿತ್ಯ ಎಷ್ಟೋ ಮರೆಯಾಗಿ ಹೋಗೋ ಸಾಧ್ಯತೆ ಇತ್ತು. ಹಾಗಾಗಿ ಅವರ ಕೃತಿಯಿಂದ ಪ್ರೇರಿತರಾಗಿ ಇವರು ಈ ಕೃತಿಯನ್ನು ರಚನೆ ಮಾಡಿದ್ದಾರೆ. ರಚನೆ ಮಾಡುವ ಹಿನ್ನೆಲೆಯಲ್ಲಿ ಅವರ ಮುನ್ನುಡಿಯಲ್ಲಿ ಬರ್ಕೊಂಡಿದ್ದಾರೆ, ನಾನು ಸಾಹಿತಿ ಅಲ್ಲ, ಇತಿಹಾಸಕಾರನಲ್ಲ, ಸಂಶೋಧಕನಲ್ಲ ಅಂತ. ಕೃತಿಯನ್ನು ಓದಿದರೆ ಸಾಹಿತಿಯೂ ಹೌದು, ಇತಿಹಾಸಕಾರನೂ ಹೌದು, ಸಂಶೋಧಕನೂ ಹೌದು ಅನ್ನುವಂಥ ಭಾವನೆ ಖಂಡಿತ ಬರುತ್ತೆ. ಅವರು ಒಂದೊಂದು ವಿಭಾಗವನ್ನು ಮಾಡಿಕೊಳ್ಳುವಾಗಲೂ ಕೂಡ ಅಲ್ಲಿ ಏನು ಹೇಳಬೇಕು ಅಂತ ಹೇಳಿ ಚಿಂತನೆ ಮಾಡಿ ಬರೆದಿದ್ದಾರೆ ಅಂತ ನಮಗನಿಸುತ್ತೆ. ಆ ಪ್ರತಿಯೊಂದು ಪುಟಗಳು ಕೂಡ ಮತ್ತೆ ಮತ್ತೆ ನಾವು ಮೆಲುಕು ಹಾಕುವ ಹಾಗೆ ಮಾಡುವಂಥವು. ಇತಿಹಾಸವನ್ನು ಹೇಳುವ ಸಂದರ್ಭದಲ್ಲಿ ಜಾಮದಾರ್ ಹೇಳಿದರು, ಕೇವಲ 17-18ನೇ ಇಸ್ವಿಯಲ್ಲಿ ಮಾತ್ರ, 2017-18ರಲ್ಲಿ ಮಾತ್ರ ಹೋರಾಟ ನಡೀಲಿಲ್ಲ, ಈ ಹೋರಾಟ ಯಾವಾಗಿಂದ ಪ್ರಾರಂಭ ಆಯಿತು ಅಂತ ಹೇಳಿದರು. ನಾವು ಅದಕ್ಕೂ ಸ್ವಲ್ಪ ಪೂರ್ವಕ್ಕೆ ಹೋಗುತ್ತೇವೆ. ಈ ಹೋರಾಟ ನಡೆದದ್ದು 12ನೇ ಶತಮಾನದಲ್ಲಿ. ಅವತ್ತೇನು ಸಾಮಾಜಿಕ ಅಸಮಾನತೆಗಳಿದ್ವು, ಧಾರ್ಮಿಕ ಅಸಮಾನತೆಗಳಿದ್ವು, ಆ ಎಲ್ಲ ಅಸಮಾನತೆಗಳ ವಿರುದ್ಧ ಹೋರಾಟವನ್ನು ಪ್ರಾರಂಭ ಮಾಡಿದಂಥವರು ಬಸವಾದಿ ಶಿವಶರಣರು. ಆ ಶರಣರ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗುವಲ್ಲಿ ನಾವೆಲ್ಲ ಎಡವುತ್ತಾ ಇದ್ದೇವೆ. ಅಲ್ಲಲ್ಲೇ ಅಲ್ಲಲ್ಲೇ ಕೆಲವರು ಮತ್ತೆ ನಮ್ಮನ್ನು ಮೇಲೆಬ್ಬಿಸಿ ಮುಂದೆ ನಡೀರಿ ಅಂತ ಹೇಳ್ತಾನೆ ಬಂದಿದ್ದಾರೆ, ಆದರೂ ಎಡವುತ್ತಾನೆ ಇದ್ದೇವೆ. ಈಗಲಾದರೂ ನಾವು ಯೋಚನೆ ಮಾಡಿ ಈ ಪುಸ್ತಕವನ್ನು ಓದಿದ ಮೇಲೆ ನಮಗೇನೋ ಒಂದು ರೀತಿಯ ಸ್ಫೂರ್ತಿ ಬರಬೇಕು. ಹೌದಲ್ಲ, ನಮ್ಮ ಹಿಂದಿನವರು ಎಂಥ ಹೋರಾಟವನ್ನು ಮಾಡಿದ್ದಾರೆ, ನಾವೀಗ ನಮ್ಮ ಧರ್ಮವನ್ನು ಉಳಿಸ್ಕೊಳ್ಬೇಕು. ಧರ್ಮವನ್ನು ಉಳಿಸ್ಕೊಳ್ಳೋದು ಅಂತಂದರೆ ಕೇವಲ ವಚನಗಳನ್ನು ಹೇಳೋದಲ್ಲ, ವಚನಗಳನ್ನು ಆಚರಣೆಯಲ್ಲಿ ತರುವಂಥದ್ದು. ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು? ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ ಅಂತ ಹೇಳ್ತಾರೆ. ಇದೊಂದು ವಚನವನ್ನು ನಾವು ಸೂಕ್ಷ್ಮವಾಗಿ ಗಮನಿಸೋಣ. ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು? ಯಾರಾದರೂ ನಾವು ಇಷ್ಟಲಿಂಗ ಪೂಜೆ ಮಾಡ್ಕೊಳ್ತೇವೆ ಅಂದರೆ ನಮ್ಮ ನಡೆ ಮತ್ತು ನುಡಿ ಒಂದಾಗಿರಬೇಕು. ನಡೆ ನುಡಿ ಒಂದಾಗದೇ ಇದ್ದರೆ ಲಿಂಗ ಪೂಜೆ ವ್ಯರ್ಥ ಆಗುತ್ತೆ. ಅದು ಒಂದು ರೀತಿ ಯಾಂತ್ರಿಕ ಕ್ರಿಯೆ ಆಗುತ್ತೆ. ಯಾರು ಲಿಂಗ ಪೂಜಕನೋ ಆತ ಭಾವನೆ ಹೇಗಿರಬೇಕು? ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ. ಅವರು ಒಂದು ಯಾರು? ನನ್ನ ಸುತ್ತಮುತ್ತ ಇರುವಂಥವ್ರು, ನನ್ನ ಎದುರಿಗಿರುವಂಥವ್ರು. ಅವರು ಸುಖವಾಗಿದ್ದರೆ ನಾನು ಸುಖವಾಗಿರ್ತೇನೆ, ಅವರು ದುಃಖದಿಂದ ಇದ್ದರೆ ನನಗೂ ದುಃಖ ಆಗುತ್ತೆ. ಈ ಎಚ್ಚರ ಬಹುಶಃ ನಮಗೆಲ್ಲ ಬಂತು ಅಂತಂದರೆ ಆಗ ಲಿಂಗಾಯತ ಧರ್ಮಕ್ಕೆ ವಿಶಿಷ್ಟವಾದಂಥ ಘನತೆ ಬರುತ್ತೆ. ಈ ಎಚ್ಚರ ಇಲ್ಲದೇ ಇದ್ದರೆ ಎಷ್ಟು ಹೋರಾಟ ಮಾಡಿದರೂ ಕೂಡ ಆ ಹೋರಾಟಗಳು ಕೇವಲ ಗಾಳಿಯ ಗೋಪುರಗಳಾಗುವಂಥ ಸಾಧ್ಯತೆಗಳಿದಾವೆ. ಇದನ್ನು ನಾವು ಗಮನದಲ್ಲಿರಿಸಿಕೊಂಡು ಏನು 17 ಮತ್ತು 18 ಸುಮಾರು 9 ತಿಂಗಳ ಕಾಲ ಅದು ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಭಾಗ ಹೋರಾಟ ನಡೀತು. ಲಕ್ಷ ಲಕ್ಷ ಜನ ಸೇರಿದರು. ಆ ಕಾಲದಲ್ಲಿ ಮಾಧ್ಯಮಗಳು, ಅದು ದೃಶ್ಯ ಮಾಧ್ಯಮಗಳಿರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಹೆಚ್ಚು ಮಾನ್ಯತೆಯನ್ನು ನೀಡಿದವು. ಆದರೆ ಕ್ರಮೇಣ ಏನಾಯಿತು, ಆ ಸತ್ವ ಬತ್ತಿ ಹೋಗ್ತಾ ಇತ್ತು. ಸಂಘಟನೆ ವಿಘಟನೆ ಆಯಿತು. ರಾಜಕೀಯ ಕ್ಷೇತ್ರದಲ್ಲಿ ಅಲ್ಲೋಲ ಕಲ್ಲೋಲ ನಡೀತು. ಧಾರ್ಮಿಕ ಕ್ಷೇತ್ರದಲ್ಲೂ ಹಾಗೆ ಆಯಿತು. ಯಾರದಕ್ಕೆ ಸಪೋರ್ಟ್ ಮಾಡಿದ್ರು ಅವ್ರು ಹಿಂದಕ್ಕೆ ಸರಿದ್ರು, ಹಿಂದಕ್ಕೆ ಸರಿದವ್ರು ಮುಂದಕ್ಕೆ ಬಂದರು. ಏನೆಲ್ಲ ಅವಾಂತರಗಳು ನಡೆದವು. ಆ ಎಲ್ಲ ಅವಾಂತರಗಳ ದಾಖಲೆಯನ್ನು ತುಂಬ ಅಚ್ಚುಕಟ್ಟಾಗಿ ಪಾಟೀಲ್ ಈ ಕೃತಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಎಷ್ಟೋ ಸಂದರ್ಭದಲ್ಲಿ ಎಲ್ಲರೂ ಹೇಳಿದ ಹಾಗೆ ಮಠಗಳಿಗೆ ಹೋದಾಗ ಈ ಸಮಿತಿಯವರು ಅನುಭವಿಸಿದ ಯಾತನೆಯನ್ನು ಕೂಡ ಅವರು ಅದರಲ್ಲಿ ದಾಖಲಿಸ್ತಾರೆ.
ನಮ್ಮ ಅನೇಕ ಮಠಾಧಿಪತಿಗಳಿಗೆ ಒಂದು ಬದ್ಧತೆ ಇಲ್ಲ ಅನ್ನೋದನ್ನು ಅದರಲ್ಲಿ ಹೇಳ್ತಾ ಇದ್ದಾರೆ. ಹೊತ್ತು ಬಂದ ಹಾಗೆ ಕೊಡೆ ಹಿಡಿಯುವಂಥ ಪ್ರವೃತ್ತಿ, ಲಿಂಗಾಯತ ಮಠಾಧಿಪತಿಗಳಲ್ಲೇ ಹೊತ್ತು ಬಂದ ಹಾಗೆ ಕೊಡೆ ಹಿಡಿಯುವಂಥ ಪ್ರವೃತ್ತಿ ಬಂದರೆ ಈ ಹೋರಾಟವನ್ನು ಯಶಸ್ವಿ ಮಾಡಲಿಕ್ಕೆ ಸಾಧ್ಯ ಆದೀತ, ಖಂಡಿತ ಆಗತ್ತೆ. ಯಾವಾಗ ಅಂತಂದರೆ ನೀವೆಲ್ಲರೂ ಮುಂದೆ ಬಂದಾಗ. ಕೇವಲ ಕಾವಿಧಾರಿಗಳನ್ನು ನಂಬಿಕೊಳ್ಳೋದಲ್ಲ, ಖಾದಿಧಾರಿಗಳನ್ನು ನಂಬಿಕೊಳ್ಳೋದಲ್ಲ, ಜನಸಾಮಾನ್ಯರ ಮೇಲೆ ಬರಬೇಕಾಗಿದೆ. 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ನಂಬಿದ್ದು ಈ ಖಾದಿದಾರಿಗಳನ್ನು, ಕಾವಿದಾರಿಗಳನ್ನು ಅಲ್ಲ, ಬದಲಾಗಿ ತಳ ಸಮುದಾಯದ ಸಮೂಹವನ್ನು ನಂಬಿಕೊಂಡ್ರು. ಒಬ್ಬ ಆಯ್ದಕ್ಕೆ ಲಕ್ಕಮ್ಮ, ಸೂಳೆ ಸಂಕವ್ವೆ, ಸತ್ಯಕ್ಕ, ಮಡಿವಾಳ ಮಾಚಯ್ಯ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ನುಲಿಯ ಚಂದಯ್ಯ, ಇಂಥ ಸಾಮಾನ್ಯ ಜನರ ಮೂಲಕವೇ ಸಮಾಜದಲ್ಲಿ ಪರಿವರ್ತನೆ ತರುವಂಥ ಪ್ರಯತ್ನದಲ್ಲಿ ಯಶಸ್ವಿ ಆದರು ಅವರು. ಕಾರಣ ಏನು ಅಂತಂದರೆ, ಯಾರಲ್ಲಿ ಅಜ್ಞಾನ ಇದೆಯೋ, ಯಾರಲ್ಲಿ ಅವಿದ್ಯೆ ಇದೆಯೋ, ಯಾರಲ್ಲಿ ಮೌಢ್ಯ ಇದೆಯೋ ಅದನ್ನು ಅವರು ತೊಡೆದು ಹಾಕುವಂಥ ಕಾರ್ಯವನ್ನು ಯಶಸ್ವಿಯಾಗಿ ಮಾಡಿದ ಕಾರಣಕ್ಕಾಗಿ ಅನುಭವ ಮಂಟಪ ಅವತ್ತು ಎಲ್ಲ ಜನರನ್ನು ತನ್ನ ತೋಳ್ತೆಕ್ಕೆಯಲ್ಲಿ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಯಿತು. ಅಂಥ ಕಾರ್ಯ ಇವತ್ತು ಮತ್ತೆ ನಾವೆಲ್ಲರೂ ಸೇರ್ಕೊಂಡು ಮಾಡಬೇಕಾಗಿದೆ. ಅವ್ರು ಮಾಡಲಿ ಇವ್ರು ಮಾಡಲಿ ಅಂತ ಹೇಳಿ ನಾವು ನೋಡ್ಕೊತ ಇರೋದಲ್ಲ, ನಾನು ಇದರಲ್ಲಿ ಒಬ್ಬ ಭಾಗಿ ಅನ್ನುವಂಥ ಜಾಗೃತಿ ನಮಗೆ ಮೂಡ್ತು ಅಂತಂದರೆ ಖಂಡಿತ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ. ಬಿಳಿಮನೆಯವರು ಹೇಳಿದರು, ಬಿಳಿಮಲೆಯವರು, ನಮ್ಮ ಗಂಟ್ಲುಗಳು ಕಟ್ಟಿ ಹೋಗ್ತಾ ಇದ್ದವು, ಮಾತುಗಳು ಹೊರಬರ್ತಾ ಇಲ್ಲ ಅಂತ. ಹೌದು, ಇವತ್ತಿನ ದಿನಮಾನಗಳಲ್ಲಿ ಸತ್ಯವನ್ನು ಹೇಳೋದೇ ಒಂದು ದೊಡ್ಡ ಅಪರಾಧ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ. ಪಂಡಿತಾರಾಧ್ಯ ಸ್ವಾಮಿಗಳು ಏನರ ಮಾತಾಡ್ತಾರೆ ಅಂತಂದ್ರೆ ಅದಕ್ಕೆ ವಿರೋಧ ಮಾಡುವಂಥ ಗುಂಪು ದೊಡ್ಡದಾಗೇ ಇದೆ. ಹಾಗಂತ ಆ ಗುಂಪಿಗೆ ಹೆದರಿ ಸತ್ಯವನ್ನು ನಾವು ಮುಚ್ಚಿಡೋ ಅಂಥ ಅಗತ್ಯ ಇಲ್ಲ. ಯಾಕೆಂದರೆ ಸತ್ಯ ಯಾವಾಗಲೂ ಕೂಡ ವ್ಯಕ್ತಿತ್ವದನ್ನು ಇನ್ನಷ್ಟು ವಿಶಾಲಗೊಳಿಸ್ತಾ ಹೋಗುತ್ತೆ ಹೊರತಾಗಿ ಅಯ್ಯೋ ಅವ್ರು ಹಾಗಂತಾರೆ ಇವ್ರು ಹೀಗಂತ ಅನೇಕ ಜನ ನಮ್ಮ ಶಿಷ್ಯರೇ ಹೇಳೋದುಂಟು, ಬುದ್ಧಿ ತಾವು ಯಾಕಿಂತ ಮಾತಾಡ್ತೀರಿ, ಮೌನವಾಗಿದ್ಬಿಡಿ, ಭಾಳ ನಿಮ್ಮ ಬಗ್ಗೆ ಗೌರವ ಇದೆ, ಗೌರವ ಇದೆ ಅಂತ ಹೇಳಿ ಸತ್ಯವನ್ನು ಮುಚ್ಚಿಟ್ರೆ, ಯಾರಾದರೂ ಮಾಡಬಾರ್ದಂಥ ಅನಾಚಾರಗಳನ್ನು ಮಾಡ್ತಾನೆ ಅಂತಂದ್ರೆ ನೋಡಿನೂ ಸುಮ್ಮನಿದ್ರೆ ನಾವು ಅನಾಚಾರ ಮಾಡಿದ ಹಾಗೆ ಆಗುತ್ತೆ. ಆ ಅನಾಚಾರವನ್ನು ಮಾಡಬಾರ್ದು ಅನ್ನುವಂಥದ್ದು ಇವತ್ತಿನ ಪತ್ರಿಕೆಯಲ್ಲಿ ನೀವು ನೋಡಿರಬೇಕು. ಅಂಬೇಡ್ಕರ್ಗಿಂತ ಮುಂಚೆನೇ ಶಂಕರಾಚಾರ್ಯ ಈ ಕೆಲಸ ಮಾಡಿದರು ಅಂತ ಒಂದು ಇದೆ. ಇದನ್ನು ಸರಿ ಅನ್ಬೇಕೋ ತಪ್ಪು ಅನ್ಬೇಕು? ನೋಡಿ, ನೀವು ಸ್ಪಷ್ಟವಾಗಿ ಯಾರೂ ಹೇಳಂಗೇ ಇಲ್ಲ.
ಅದಕ್ಕೆ ಅಧ್ಯಕ್ಷ ಯಾರು? ಆ ಸಭೆಯಲ್ಲಿದ್ದರು ಅಲ್ಲ, ಈಗೀಗ ನಿನ್ನೆ ತೀರ್ಮಾನ ಆದಂಥದ್ರಲ್ಲಿ ನೋಡಿ ಹೇಗೆ ನಾವು ಸತ್ಯವನ್ನು ಸತ್ಯ ಅಂತ ಹೇಳಲಿಕ್ಕೆ ತಯಾರಿಲ್ಲ. ಹೊತ್ತು ಬಂದ ಹಾಗೆ ಕೊಡೆ ಹಿಡಿಯುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡ್ಬಿಡ್ತೀವಿ. ಯಾರಿಗೇನಾದ್ರೇನಪ್ಪ, ನಾನು ಸುಖವಾಗಿದ್ದರೆ ಸಾಕು. ಅರೇ, ನೀನು ಸುತ್ತಮುತ್ತ ಇರೋ ದುಃಖದಲ್ಲಿದ್ದರೆ ನೀನು ಹೆಂಗೆ ಸುಖವಾಗಿರ್ತೀಯ? ಹಾಗಾಗಿನೇ ಬಸವಣ್ಣವ್ರು ಹೇಳಿದ್ದು, ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ. ಕೊನೆಗೆ ಅವ್ರು ಹೇಳುವಂಥದ್ದು, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ ಅಂತ. ಯಾರು ಸಜ್ಜನರಿದ್ದಾರೋ, ಸಾತ್ವಿಕರಿದ್ದಾರೋ ಅವ್ರ ಮನಸ್ಸಿಗೆ ನೋವಾಗೋ ಹಾಗೆ ನಡ್ಕೊಂಡ್ರೆ ನಾವೇ ಬೆಂದು ಹೋಗ್ತೀವಿ ಅನ್ನೋ ಅರ್ಥ. ಆ ನೆಲೆಯಲ್ಲಿ ಪಾಟೀಲರು ಭಾಳ ಗಟ್ಟಿತನದಿಂದನೇ ಇದನ್ನು ಬರವಣಿಗೆ ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ನನಗೆ ಸಾಹಿತ್ಯ ಗೊತ್ತಿಲ್ಲ ಅಂತ. ಆರಂಭದ 2-3 ಚಾಪ್ಟರ್ಗಳನ್ನು ಓದಿದ ತಕ್ಷಣ ನಾವು ಪಾಟೀಲ್ರಿಗೆ ಫೋನ್ ಮಾಡಿದ್ವಿ. ಪಾಟೀಲ್ರೇ, ತುಂಬ ಅದ್ಭುತವಾಗಿ ಬರೆದಿದ್ದೀರಿ, ಇನ್ನೂ ಮುಂದಿನ ನಾವು ಓದಿಲ್ಲ, ಎಂಥ ಅಪರೂಪದ ದಾಖಲೆಗಳನ್ನು ಸಂಗ್ರಹ ಮಾಡಿದ್ದೀರಿ, ಎಷ್ಟು ಅಧ್ಯಯನ ಮಾಡಿದ್ದೀರಿ, ನೀವು ಅದನ್ನು ನೋಡಿಬಿಟ್ರೆ ಒಬ್ಬ ಸಂಶೋಧಕನೂ ಇಷ್ಟು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಕೃತಿಗಳನ್ನು ಓದಿದ್ದಾರೆ, ಅವುಗಳನ್ನು ಹೇಗೆ ದಾಖಲೀಕರಣಗೊಳಿಸ್ತಾ ಇದ್ದಾರೆ. ನಾವೆಲ್ಲ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಹೇಳಿ ಸುಮ್ಮನೆ ಹೇಳಿಬಿಡ್ತೀವಿ, ಆದರೆ ಅವ್ರು ದಾಖಲೆ ಕೊಡ್ತಾರೆ ಅದಕ್ಕೆ, ಯಾರು ಎಲ್ಲಿ ಏನು ಮಾತನಾಡಿದರು ಅಂತ. ದಾಖಲೆ ಇಲ್ಲದೆ ಅವ್ರು ಮಾತನಾಡಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಈ ಹೋರಾಟದಲ್ಲಿ ಯಾರ್ಯಾರು ಭಾಗವಹಿಸಿದ್ರು ಅಂತ ಸಾಮಾನ್ಯ ವ್ಯಕ್ತಿ ಹೆಸರನ್ನು ಅವ್ರು ನೆನಪಿಟ್ಕೊಳ್ತಾರೆ, ಅದು ಆಶ್ಚರ್ಯ. ನಾವಾದರೆ ಯಾಕ್ರಿ ಅಷ್ಟೊಂದು ಜನ ಹೇಳೋ ವೇದಿಕೆ ಮೇಲೆ ಇತ್ತರ ಹೆಸರು ಹೇಳಿಬಿಟ್ಟು ಸಾಕು. ಇಲ್ಲೇ ನೋಡಿದ್ರಲ್ಲ ನೀವು, ಹುಬ್ಳಿಂದ ಅವ್ರು ಬಂದಾರೆ, ಧಾರವಾಡದಿಂದ ಇವ್ರು ಬಂದಾರೆ, ಸೊಲ್ಲಾಪುರದಿಂದ ಇಂಥವ್ರು ಬಂದಾರೆ, ಆಂಧ್ರದಿಂದ ಇಂಥವ್ರು ಬಂದಾರೆ. ಅದು ಹೃದಯ ಶ್ರೀಮಂತಿಕೆಯ ಸಂಕೇತ. ಮನುಷ್ಯನಿಗೆ ಹೃದಯ ಶ್ರೀಮಂತಿಕೆ ಇತ್ತು ಅಂತಂದರೆ ಸುಳ್ಳು ನಾಶ ಆಗುತ್ತೆ. ಹೃದಯ ಶ್ರೀಮಂತಿಕೆ ಇಲ್ಲ ಅಂತಂದರೆ ಸುಳ್ಳು ವೈಭವೀಕರಣ ಆಗ್ತಾಯಿದೆ. ಅಂಥ ವೈಭವೀಕರಣದ ಕೆಲಸವನ್ನು ಪಾಟೀಲರು ಈ ಕೃತಿಯಲ್ಲಿ ಮಾಡಿಲ್ಲ. ಇನ್ನು ಕೆಲವು ಸಾರಿ ಸ್ವಾಮಿಗಳನ್ನು, ಮಠಗಳನ್ನು, ಕೆಲವು ರಾಜಕಾರಣಿಗಳನ್ನು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಲೇವಡಿ ಮಾಡಿದ್ದಾರೆ. ಅದಕ್ಕೆ ಕಾರಣನೂ ಅವ್ರು ಕೊಟ್ಟಿದ್ದಾರೆ, ಯಾಕೆ ನಾನು ಇದನ್ನು ಮಾಡ್ತೇನೆ ಅಂತ. ಹಾಗಾಗಿ ಇದೊಂದು ಇತಿಹಾಸವೂ ಹೌದು, ವರ್ತಮಾನವೂ ಹೌದು, ಸಂಶೋಧನಾ ಕೃತಿಯೂ ಹೌದು. ಹಾಗಾಗಿ ನಾವು ಅವ್ರಿಗೆ ಪಾಟೀಲ್ರಿಗೆ ಹೇಳುವಂಥದ್ದು, ಇನ್ನೂ ನೀವು ಬರಿಬೇಕಾದಂಥ ಸಾಕಷ್ಟಿದೆ, ಬಿಡುವು ಮಾಡಿಕೊಂಡು ಆ ಕೆಲಸವನ್ನು ಮುಂದುವರಿಸಿ ಅಂತ. ಆರಂಭದಲ್ಲಿ ನಾಗಮೋಹನ್ ದಾಸ್ ಅವರು ಹೇಳಿದರು, ಕ್ರಾಂತಿ ಅನೇಕ ರೀತಿಯಲ್ಲಿ ನಡೆದಿದ್ದವು, ಆದರೆ ಬಹುದೊಡ್ಡ ಕ್ರಾಂತಿ ಪುಸ್ತಕ ಕ್ರಾಂತಿ ಅನ್ನೋ ಮಾತನ್ನು ಅವ್ರು ಹೇಳಿದರು.
ಆ ಪುಸ್ತಕಗಳು ಮಾಡುವಂಥ ಕ್ರಾಂತಿಯನ್ನು ಇನ್ನು ಯಾವುದೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಸವಣ್ಣವರು ಅವತ್ತು 12ನೇ ಶತಮಾನದಲ್ಲಿ ಅಷ್ಟು ಜನರಿಂದ ವಚನ ಬರೆಸಿದ್ರಲ್ಲ, ಅದು ಸಾಮಾನ್ಯ ಕ್ರಾಂತಿನ? ಆ ಕ್ರಾಂತಿನೇ ಇವತ್ತು ಕೂಡ ಮುಂದುವರ್ಕೊಂಡು ಹೋಗ್ತಾ ಇದೆ. ಅಂಥ ಕ್ರಾಂತಿಯನ್ನು ಎಲ್ಲರೂ ಸೇರ್ಕೊಂಡು ಮಾಡೋದ್ರ ಜೊತೆಗೆ ಸಮಾಜದಲ್ಲಿರುವಂಥ ಈ ಅವ್ಯವಸ್ಥೆಯನ್ನು ಹೋಗಲಾಡಿಸುವಂಥ ಪ್ರಯತ್ನ ಮಾಡಬೇಕು. ನಮ್ಮ ಧರ್ಮ ಸ್ವತಂತ್ರ ಧರ್ಮ ಆಗಬೇಕು. ಅದರ ಮೂಲಕ ಏನೇನು ಮಕ್ಕಳಿಗೆ ಸೌಲಭ್ಯಗಳು ಸಿಗಬೇಕಾಗಿದೆಯೋ ಅದು ಸಿಗಬೇಕಾಗಿದೆ. ಅದಕ್ಕೆ ಹೋರಾಟಕ್ಕೆ ನಾನು ಸಿದ್ಧ ಅಂತ ಹೇಳಿ ನಮ್ಮ ಹೊರಟ್ಟಿಯವರು ಹೇಳಿದರು. ಏನು ರೂಪುರೇಷೆಗಳನ್ನು ನೀವು ತಗೊಳ್ತೀರೋ ಅದಕ್ಕೆ ನಾನು ಬದ್ಧ ಅಂತ ಹೇಳಿದರು. ತಗೊಳ್ಳೋರು ಯಾರು? ಹಾಗಾಗಿ ನಾವು ಅವ್ರಿಗೆ ಹೇಳೋದು, ಹೊರಟ್ಟಿಯವ್ರಿಗೆ ಒಂದು 10-20 ಜನ ನಾವು ನೀವು ಇಂಥವರೆಲ್ಲ ಸೇರಿಕೊಂಡು ಏನು ಹೋರಾಟ ಹೇಗೆ ಮಾಡಬೇಕು ಅಂತ ಮತ್ತೆ ಚಿಂತನೆ ಮಾಡಿ ನಾವೊಂದು ಕರೆಯನ್ನು ಕೊಡೋಣ. ಜನ ನಮ್ಮ ಹಿಂದೆ ಇದ್ದೇ ಇದ್ದಾರೆ, ಜನ ಹೋರಾಟಕ್ಕೆ ಸಿದ್ಧರಿದ್ದಾರೆ. ಆದರೆ ನಾವು ಹಿಂದೆ ಬೀಳ್ತಾ ಇದ್ದೇವೆ. ನಾವು ಹಿಂದೆ ಬೀಳದೆ ನಾವೆಲ್ಲರೂ ಒಂದು ಬದ್ಧತೆಯನ್ನು ಇಟ್ಕೊಂಡ್ರೆ ಖಂಡಿತ ಮತ್ತೆ ಅದರಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಅನ್ನೋದನ್ನು ಹೇಳಿ ಇನ್ನು ಹೆಚ್ಚು ಮಾತುಗಳನ್ನು ನಾವು ಆಡಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಎಲ್ಲ ದಾನಗಳಿಗಿಂತ ಶ್ರೇಷ್ಠ ದಾನ ಸಮಯದಾನ ಅಂತ ಹೇಳ್ತಾರೆ. ನಮ್ಮ ಎರಡು ಜನ ಪಾಟೀಲರು ಸಮಯದಾನ ಮಾಡಿದ್ದಾರೆ, ಮತ್ತೆ ನಾವು ಅದನ್ನು ಉಲ್ಲಂಘನೆ ಮಾಡೋದು ಬೇಡ ಅಂತ ಹೇಳಿ ಪಾಟೀಲರಿಗೆ ಮತ್ತೊಮ್ಮೆ ಅಭಿನಂದಿಸಿ ಇಂಥ ಒಳ್ಳೆಯ ಕೃತಿಯನ್ನು ಮತ್ತೆ ಮತ್ತೆ ನಾವು ನಿಮಗೆಲ್ಲ ಹೇಳುವಂಥದ್ದು, ನೀವು ಕೂಡ ಅದನ್ನು ಕೊಂಡು ಓದುವಂಥ ಪ್ರಯತ್ನವನ್ನು ಮಾಡಿ ಅಂತ ಹಾರೈಸಿ ಮಾತುಗಳನ್ನು ಪೂರೈಸ್ತೀವಿ.